ನಾರಾಯಣಪುರ ಎನ್ನುವ ಗ್ರಾಮದಲ್ಲಿ ಒಂದು ಅಂದವಾದ ಮನೆಯಲ್ಲಿ ಸುರೇಖಾ, ಅವಳ ಗಂಡ ಶೇಖರ್, ಅವರ ಮಕ್ಕಳಾದ ಹರಿತಾ, ಚಂದ್ರಿಕಾ ಇದ್ರು. ಸುರೇಖಾ, ಶೇಖರ್ ಅವರ ಹೆಣ್ಮಕ್ಳನ್ನು ತುಂಬಾ ಚೆನ್ನಾಗಿ ಬೆಳೆಸಿದ್ರು. ಆದ್ರೆ ಒಂದು ವಿಚಾರ ಮಾತ್ರ ನಿಜ, ಚಂದ್ರಿಕಾ ಸಣ್ಣ ವಯಸ್ಸಿನಿಂದ ಅವಳು ತುಂಬಾ ಸುಂದರವಾಗಿದ್ದಾಳೆ ಅಂತ ಅವಳಿಗೆ ತುಂಬಾನೇ ಅಹಂಕಾರ. ಯಾವ ಕೆಲ್ಸ ಮಾಡಿದ್ರು ಅವಳದೇ ಮೇಲುಗೈಯೇ ಅನ್ಕೊಂಡಿರೋವಳು. ಆದರೆ ಹರಿತಾ ಮಾತ್ರ ಚೆನ್ನಾಗೇ ಇಲ್ಲದಿದ್ರೂ ಯಾರಿಗೂ ನೋವು ಕೊಡೋದಿಲ್ಲ. ತುಂಬಾ ಒಳ್ಳೆಯ ಹುಡುಗಿ. ಚಂದ್ರಿಕಾ ಹರಿತನ ಮನಸ್ಸಿಗೆ ಬೇಜಾರಾಗುವ ರೀತಿ ಎಷ್ಟೇ ಮಾತುಗಳನ್ನು ಹೇಳಿದ್ರು ಕೂಡ ಹರಿತಾ ಅಕ್ಕನಿಗೆ ಏನು ಒಂದು ದಿನ ಸುರೇಖಾ ಶೇಖರ್ ಜೊತೆ, ಏನ್ರಿ ಇವತ್ತು ಬೆಳಿಗ್ಗೆನೆ ಬಿಸಿ ಬಿಸಿ ಜಿಲೇಬಿ ಮಾಡೋಣ, ಹೇಗೋ ಹೆಣ್ಮಕ್ಳು ಇಬ್ರು ಮನೇಲಿದ್ದಾರೆ, ಮಾಡಿಕೊಟ್ರೆ ಖುಷಿಯಾಗಿ ತಿಂತಾರೆ, ಅವರು ಕೂಡ ನಮ್ಗೆ ಸಹಾಯ ಮಾಡ್ತಾರೆ. ಶಾಂತಮ್ಮ ಹೇಳಿದ ರೀತಿ ಜಿಲೇಬಿ ಮಾಡಿದ್ರೆ ಒಳ್ಳೆ ಕ್ರಿಸ್ಪಿಯಾಗಿ ಬರುತ್ತೆ, ಜಿಲೇಬಿ ತುಂಬಾ ರುಚಿಯಾಗಿ ಕೂಡ ಬರುತ್ತೆ. ಶಾಂತಮ್ಮನ ಬುಕ್ಕು ನೋಡಿ ನಾವು ಕೂಡ ಮಾಡೋಣ ರೀ. ಸರಿ ಸುರೇಖಾ, ಮಾಡೋಣ, ಆದಷ್ಟು ಬೇಗ ಮಾಡೋಣ. ಹೌದು, ಯಾರ್ ಮಾಡೋದು? ಚಂದ್ರಿಕಾ ಮಾಡೋದ, ಹರಿತ ಮಾಡೋದ? ಇಬ್ರ ಜೊತೆ ಮಾಡ್ಸೋಣ ರೀ, ಇಬ್ರು ಅವ್ರ ಕೈಯಾರೆ ಮಾಡ್ಲಿ, ಅವರಿಬ್ರು ಕಲ್ತ್ಕೊಳ್ಳಿ. ಅಷ್ಟರಲ್ಲಿ ಅವರ ಮಾತು ಕೇಳಿ ಹರಿತಾ, ಚಂದ್ರಿಕಾ ಅಲ್ಲಿಗೆ ಬಂದ್ರು. ಅಮ್ಮ, ನಾನ್ ಮಾಡ್ತೀನಮ್ಮ, ತುಂಬಾ ಸಲ ಜಿಲೇಬಿ ಮಾಡುವಾಗ ನೋಡಿದೀನಿ. ಅಕ್ಕ, ನಾನು ಕೂಡ ಕಲಿಬೇಕು ಅಮ್ಮ, ನನಗೆ ಮಾಡ್ಲಿಕ್ಕೆ ಹೇಳ್ಕೊಡಿ ಅಮ್ಮ. ಸರಿ, ಇಬ್ಬರು ಜಿಲೇಬಿ ಮಾಡಿ, ಆದ್ರೆ ಒಂದು ಷರತ್ತು. ಒಬ್ರು ಸಕ್ಕರೆ ಜಿಲೇಬಿ ಮಾಡಿ, ಇನ್ನೊಬ್ರು ಬೆಲ್ಲದ ಜಿಲೇಬಿ ಮಾಡಿ. ಯಾರ್ ಮಾಡಿದ ಜಿಲೇಬಿ ಚೆನ್ನಾಗಿದೆ ಅಂತ ಆಮೇಲೆ ನಾವಿಬ್ರು ತಿಂದು ಹೇಳ್ತೀವಿ, ಬೇಗ ಮಾಡಿ. ಸರಿ ಸುರೇಖಾ, ನಾನು ಹೋಗಿ ಜಿಲೇಬಿ ಮಾಡಕ್ಕೆ ಬೇಕಾದ ವಸ್ತುಗಳನ್ನ ತರ್ತೀನಿ, ನೀನು ಮಕ್ಳಿಗೆ ಜಿಲೇಬಿನ ಹೇಗೆ ಮಾಡೋದು ಅಂತ ಮೊದ್ಲು ಹೇಳ್ಕೊಡು. ಸರಿ ರೀ, ನೀವು ಹುಷಾರಾಗಿ ಹೋಗಿ ಬನ್ನಿ. ಶೇಖರ್ ಜಿಲೇಬಿ ಮಾಡ್ಲಿಕ್ಕೆ ಬೇಕಾದ ವಸ್ತುಗಳನ್ನ ತರ್ಲಿಕ್ಕೋದ. ಸುರೇಖಾ ತನ್ನ ಹೆಣ್ಣು ಮಕ್ಕಳಿಗೆ ಜಿಲೇಬಿ ಹೇಗೆ ಮಾಡೋದು ಅಂತ ಹೇಳಿಕೊಟ್ಲು. ಶಾಂತಮ್ಮ ಇಬ್ಬರಿಗೂ ಜಿಲೇಬಿ ಬುಕ್ಕನ್ನು ಕೊಟ್ರು. ಹೀಗೆ ಸಮಯ ಕಳೀತಾ ಇತ್ತು. ಶೇಖರ್ ಜಿಲೇಬಿ ಮಾಡ್ಲಿಕ್ಕೆ ಬೇಕಾದ ವಸ್ತುಗಳನ್ನು ಅಂಗಡಿಯಿಂದ ತಂದ. ಅಕ್ಕ ತಂಗಿಯರಿಬ್ಬರು ಕಾಯ್ತಾ ಇದ್ರು. ಅಮ್ಮ ಚಂದ್ರಿಕಾ, ನಿಮ್ಮಮ್ಮ ಎಲ್ಲಮ್ಮ? ಅಪ್ಪ, ಅಮ್ಮ ಹೊರಗಡೆ ಒಲೆ ಕಸ್ತಾ ಇದ್ದಾರೆ. ಸರಿ ಮಗಳೇ, ನೀನೇನ್ ಮಾಡ್ತೀಯಾ? ಸಕ್ಕರೆ ಜಿಲೇಬಿ ಮಾಡ್ತೀನಪ್ಪ. ಸುರೇಖಾ ಸಕ್ಕರೆ ಜಿಲೇಬಿ ಮಾಡ್ಲಿಕ್ಕೆ ಬೇಕಾದ ವಸ್ತುಗಳನ್ನು ಕೊಟ್ಟಾಗ ಚಂದ್ರಿಕಾ ವಸ್ತುಗಳನ್ನ ತಗೊಂಡು ಒಳಗಡೆ ಹೋದ್ಲು. ಅಮ್ಮ ಹರಿತಾ, ನೀನೇನಮ್ಮ ಮಾಡ್ತೀಯಾ? ಬೆಲ್ಲದ ಜಿಲೇಬಿ ಮಾಡ್ತೀನಪ್ಪ. ಸರಿ ಕಣಮ್ಮ. ಕೆ ಶೇಖರ್ ವಸ್ತುಗಳನ್ನ ಕೊಟ್ಟ, ಅವಳು ಕೂಡ ತಗೊಂಡು ಒಳಗೆ ಹೋದ್ಲು. ಹೆಣ್ಣು ಮಕ್ಕಳಿಬ್ಬರು ಹೊರಗಡೆ ಒಲೆನ ಹಾಕಿ ಕರೆ ಮತ್ತು ಬೆಲ್ಲದ ಜಿಲೇಬಿಯನ್ನು ಮಾಡ್ತಾ ಇದ್ರು. ಅಮ್ಮ, ನಾನು ಈ ಶಾಂತಮ್ಮ ಬುಕ್ಕು ನೋಡದೆ ಮಾಡ್ತಿದ್ದೀನಿ. ಮೊದಲನೇ ಸಲ ಮಾಡ್ತಾ ಇದ್ದೀಯಾ, ನೋಡ್ಕೊಂಡ್ ಮಾಡೇ, ಅವಾಗ ಚೆನ್ನಾಗ್ ಬರುತ್ತೆ. ಅಮ್ಮ, ನಾನು ಸ್ವಂತವಾಗಿ ಮಾಡ್ತಾ ಇದ್ದೀನಿ, ಇನ್ನೊಬ್ರನ್ನ ನೋಡಿ ನಾನ್ಯಾಕ್ ಮಾಡ್ಬೇಕು, ಅದಕ್ಕೇನೆ ನಾನೇ ಮಾಡ್ತಾ ಇದ್ದೀನಿ. ನಿನ್ನ ಇಷ್ಟ ಚಂದ್ರಿಕಾ, ನಿನ್ನ ಇಷ್ಟ ಬಂದ ಹಾಗೆ ಮಾಡು. ಚಂದ್ರಿಕಾ ತನಗೆ ಎಲ್ಲಾನೂ ಮಾಡಕ್ಕೆ ಗೊತ್ತು ಎನ್ನುವ ದುರಂಕಾರದಿಂದ ಅವಳ ಇಷ್ಟಕ್ಕೆ ಅವಳೇ ಸ್ವತಃ ಸಕ್ಕರೆ ಜಿಲೇಬಿಯನ್ನು ಮಾಡಲಾರಂಭಿಸಿದ್ಲು. ಆದರೆ ಹರಿತಾ ಮಾತ್ರ ನಿಧಾನವಾಗಿ ಶಾಂತಮ್ಮನ ಪುಸ್ತಕವನ್ನು ನೋಡಿ ಅವಳು ಆರಾಮವಾಗಿ ಜಿಲೇಬಿಯನ್ನು ಮಾಡ್ತಾ ಇದ್ಲು. ಅಮ್ಮ, ಜಿಲೇಬಿ ಮಾಡಿ ಆಯ್ತು, ಬಂದು ರುಚಿ ನೋಡಿ ನಾನು ಮಾಡಿದ ಜಿಲೇಬಿ ಹೇಗಿದೆ ಅಂತ ಹೇಳಿ. ಅಮ್ಮ, ನಾನು ಬೆಲ್ಲದ ಜಿಲೇಬಿಯನ್ನು ಮಾಡಿದ್ದೀನಿ, ರುಚಿ ನೋಡಿ ಹೇಳಿ ಅಮ್ಮ. ಸುರೇಖಾ ಮತ್ತು ಶೇಖರ್ ಮನೆಯೊಳಗಿಂದ ಹೊರಗೆ ಬಂದು ಚಂದ್ರಿಕಾ ಮಾಡಿದ ಸಕ್ಕರೆ ಜಿಲೇಬಿಯನ್ನು ತಿಂದು ನೋಡಿದ್ರು. ಚಂದ್ರಿಕಾ, ನೀನು ಮಾಡಿದ ಜಿಲೇಬಿ ನೋಡ್ಲಿಕ್ಕೆ ಚೆನ್ನಾಗಿದೆ, ಆದ್ರೆ ತಿಂದು ನೋಡಿದ್ರೆ ಸ್ವಲ್ಪ ಗಟ್ಟಿಯಾಗಿದೆ. ಹೌದಮ್ಮ, ನಿಮ್ ತಂದೆ ಹೇಳಿದ ರೀತಿ ಗಟ್ಟಿಯಾಗಿದೆ. ಹಾಗೆ ಹೇಳಿದಾಗ ಚಂದ್ರಿಕನಿಗೆ ಕೋಪ ಬಂತು. ಆನಂತರ ಹರಿತನ ಬಳಿ ಹೋದ್ರು. ಹರಿತಾ ಮಾಡಿರುವ ಜಿಲೇಬಿಯನ್ನು ಕೊಟ್ಲು. ಹರಿತಾ, ನೀನು ಮಾಡಿದ ಈ ಬೆಲ್ಲದ ಜಿಲೇಬಿ ಜೇನಿನಂತೆ ಚಂದ ಕ್ರಿಸ್ಪಿಯಾಗಿ ಸೂಪರ್ ಆಗಿದೆ ಮಗಳೇ. ಹರಿತಾ, ನೀನು ಸಣ್ಣವಳಾದ್ರೂ ಕೂಡ ತುಂಬಾ ಚೆನ್ನಾಗಿ ಮಾಡಿದೀಯಾ. ಹಾಗೆ ಹೇಳಿದಾಗ ಚಂದ್ರಿಕನಿಗೆ ಕೋಪ ಬಂದು, ತಂಗಿ ಮಾಡಿದ ಜಿಲೇಬಿ ಮಾತ್ರ ಚೆನ್ನಾಗಿದ್ಯಾ, ನಾನ್ ಮಾಡಿದ್ದು ಮಾತ್ರ ಚೆನ್ನಾಗಿಲ್ವಾ? ನನ್ನ ಜಿಲೇಬಿ ಚಿನ್ನದ ಬಣ್ಣದಲ್ಲಿ ಬಂದಿದೆ ಅಲ್ವಾ? ಚಂದ್ರಿಕಾ, ನೀನು ಮಾಡಿದ ಜಿಲೇಬಿ ಚಿನ್ನದ ಬಣ್ಣದಲ್ಲಿ ಇದ್ರೂ ಕೂಡ ಗಟ್ಟಿಯಾಗಿದೆ, ಆದ್ರೆ ತಂಗಿ ಮಾಡಿದ್ದು ನೋಡ್ಲಿಕ್ಕೆ ಚೆನ್ನಾಗಿ ಕ್ರಿಸ್ಪಿಯಾಗಿದೆ. ನಿಮಗೆ ನಾನ್ ಮಾಡಿದ ಸಕ್ಕರೆ ಜಿಲೇಬಿ ಇಷ್ಟ ಆಗುತ್ತಾ? ಯಾವಾಗ ನೋಡಿದ್ರು ತಂಗಿನೇ ಮೆಚ್ಕೊಳ್ಳೋದು. ನಿಮಗೆ ಯಾವಾಗ್ಲೂ ಅವಳೇ ತಾನೇ ದೊಡ್ಡವಳು. ನಮಗೆ ನೀವಿಬ್ರೂ ಕೂಡ ಒಂದೇ ಕಣಮ್ಮ, ಆದ್ರೆ ತಂಗಿ ಮಾಡಿದ ಜಿಲೇಬಿ ತುಂಬಾ ಚೆನ್ನಾಗಿದೆ, ಅದನ್ನೇ ಹೇಳ್ತಾ ಇದ್ದೀವಿ. ತಂಗಿ ಶಾಂತಮ್ಮನ ಪುಸ್ತಕವನ್ನು ನೋಡಿ ಮಾಡಿದ್ಲು, ನೀನು ನಿನಗೆ ಇಷ್ಟ ಬಂದ ಹಾಗೆ ಮಾಡ್ದೆ. ಹಾಗೆ ಹೇಳಿದಾಗ ಚಂದ್ರಿಕಾ ಮನೆಯೊಳಗಿಂದ ಹೊರಗಡೆ ಹೋದ್ಲು. ಅಪ್ಪ, ಅಕ್ಕ ಯಾವಾಗ ನಮ್ನ ಅರ್ಥ ಮಾಡ್ಕೊಂಡಿದ್ದಾಳೆ? ಅಕ್ಕನ್ ಬಗ್ಗೆ ನೀನು ಆಲೋಚನೆ ಮಾಡ್ಬೇಡ ಮಗ್ಳೇ, ನಾನು ತಂದೆ ಹೋಗಿ ಕರ್ಕೊಂಬರ್ತೀವಿ. ತಂದೆ ತಾಯಿ ಅವಳನ್ನು ಕರ್ಕೊಂಬರ್ಲಿಕ್ಕೆ ಹೋದ್ರು. ಹರಿತಾ ಅಕ್ಕನ ವರ್ತನೆಯನ್ನು ನೋಡಿ ಬೇಜಾರ್ ಮಾಡ್ಕೊಂಡ್ಲು. ಹರಿತಾ ಮಾಡಿದ ಬೆಲ್ಲದ ಜಿಲೇಬಿಯಿಂದ ಮಿಂಚು ಬಂತು. ಹರಿತಾ ಅದನ್ನು ನೋಡಿ ಶಾಕ್ ಆಗಿ, ಅರೆ, ಇದು ಏನಿದು ಹಾಗೆ ಅಂತ ಅವಳು ಕೇಳ್ತಾ ಇದ್ದಂಗೆ ಅದರಿಂದ ಒಂದು ಧ್ವನಿ ಬಂತು. ಹರಿತಾ, ನೀನು ಮಾಡಿದ ಜಿಲೇಬಿ ಯಾಕೆ ಇಷ್ಟೊಂದು ರುಚಿಯಾಗಿ ಬಂತು ಗೊತ್ತಾ? ನೀನು ನಿಮ್ಮ ತಾಯಿ ಹೇಳಿದ ಮಾತಿನಂತೆ ಶಾಂತಮ್ಮನ ಪುಸ್ತಕ ನೋಡಿ ಮಾಡಿದಕ್ಕೋಸ್ಕರ. ಅದಕ್ಕೇನೆ ಜಿಲೇಬಿಗೆ ಒಳ್ಳೆ ರುಚಿ ಬಂದಿದ್ದು. ನೀನು ಸಹನೆಯಿಂದ ಮಾಡ್ದೆ, ಆದ್ರೆ ನಿಮ್ಮಕ್ಕ ಅವಳಿಗೆ ಗೊತ್ತಿರೋದು ಅಂತ ತುಂಬಾ ದುರಂಕಾರದಿಂದ ಮಾಡಿದ್ಲು. ನಿಮ್ಮ ತಾಯಿ ಹೇಳಿದ ಮಾತನ್ನು ಕೇಳದೆ ಮಾಡಿದ್ಲು. ಅದಕ್ಕೇನೆ ಅವಳ ಜಿಲೇಬಿಯಲ್ಲಿ ನಾನು ಕಾಣಿಸಿಕೊಂಡಿಲ್ಲ. ಇಷ್ಟಕ್ಕೂ ನೀವು ಯಾರು? ನನ್ ಕಣ್ಣಿಗೆ ಕಾಣಿಸ್ತಿಲ್ಲ. ನಾನು ಅನ್ನಪೂರ್ಣೇಶ್ವರಿ. ನಾನು ಯಾರು ನನ್ನನ್ನು ಪ್ರೀತಿಯಿಂದ ಸಂತೋಷದಿಂದ ಮಾಡ್ತಾರೋ ಅವರ ಕಣ್ಣಿಗೆ ಮಾತ್ರ ಕಾಣಿಸುವುದು, ಅವರ ಕಿವಿಗೆ ಮಾತ್ರ ಕೇಳಿಸುವುದು. ನಿನ್ನ ಅಕ್ಕ ಚಂದ್ರಿಕಾ ಅವಳು ಮಾಡಿದ ಜಿಲೇಬಿಯನ್ನು ಗರ್ವದಿಂದ ಮಾಡಿದ್ಲು, ಆದರೆ ನೀನು ಪ್ರೀತಿಯಿಂದ ಮಾಡ್ದೆ. ಅದಕ್ಕೇನೆ ನೀನು ಮಾಡಿದ ಜಿಲೇಬಿಯಲ್ಲಿ ನಾನು ಕಾಣಿಸಿಕೊಂಡೆ. ನಿನ್ನ ಸಹನೆಗೆ ನಾನ್ ನಿನ್ನ ಮೆಚ್ಚಿದ್ದೀನಿ. ಕೇನೆ ನಾನು ನಿನಗೆ ಈ ವರವನ್ನು ಕೊಡ್ತೀನಿ. ನೀನು ಯಾವ ಅಡಿಗೆಯನ್ನು ಮಾಡಿದ್ರೂ ಕೂಡ ಆ ಅಡುಗೆ ತುಂಬಾ ರುಚಿಕರವಾಗಿರುತ್ತೆ.
ಅದು ನೀನು ನಿಜವಾಗಿ ಪ್ರೀತಿಯಿಂದ ವಿಧೇಯತೆಯಿಂದ ಮಾಡಿದ್ರೆ ಮಾತ್ರ ಅದು ಸರಿಯಾಗುತ್ತೆ, ಇಲ್ಲದಿದ್ರೆ ನಿನಗೆ ಕೂಡ ಕೆಟ್ಟದೇ ಆಗುತ್ತೆ ಹಾಗೆ ಅಂತ ಹೇಳಿತು. ಆ ಬೆಳಕನ್ನು ನೋಡಿ ಸುಜಾತ ಶೇಖರ್ ಅಲ್ಲಿಗೆ ಬಂದ್ರು. ಅವರು ಕೂಡ ಆ ಕಾಂತಿ ಮಾತನಾಡಿದ್ದನ್ನು ನೋಡಿ ಮೆಚ್ಚಿಕೊಂಡ್ರು. ಸುರೇಖಾ, ಇದು ನಿಜನಮ್ಮ? ಈ ಕಾಂತಿ ಮಾತಾಡ್ತದ? ಸುರೇಖಾ ಭಯದಿಂದ, ಹೌದು ರೀ, ಈ ಕಾಂತಿ ಮಾತಾಡ್ತಾ ಇದೆ. ನೀವು ಭಯಪಡಬೇಡಿ, ನಾನು ಅನ್ನಪೂರ್ಣಿ ಶಕ್ತಿ, ನಿಮ್ಮನ್ನು ಏನೂ ಮಾಡುವುದಿಲ್ಲ, ನೀವು ಭಯಪಡಬೇಡಿ. ನಾನು ಇರುವುದು ಸಹನೆಯಿಂದ ಪ್ರೀತಿಯಿಂದ ಮಾಡಿದ ಅಡುಗೆಯಲ್ಲಿ. ಹರಿತಾ ಪ್ರೀತಿಯಿಂದ ಅಡುಗೆಯನ್ನು ಮಾಡಿದ್ಲು, ಅದಕ್ಕೇನೆ ಅವಳ ಕಣ್ಣಿಗೆ ನಾನು ಕಾಣಿಸಿದು. ಅಷ್ಟರಲ್ಲಿ ಚಂದ್ರಿಕಾ ಅಲ್ಲಿಗೆ ಬಂದ್ಲು. ನನ್ನ ಜಿಲೇಬಿ ಹಾಗೆ ಪಳಪಳ ಅಂತ ಹೊಳಿತಾ ಇದ್ರೂ ಕೂಡ ಯಾಕೆ ಈ ಕಾಂತಿ ಬರ್ಲಿಲ್ಲ? ಚಂದ್ರಿಕಾ, ನೀನು ಮಾಡಿದ ಅಡುಗೆಯಲ್ಲಿ ನೈಪುಣ್ಯವಿದೆ, ಆದರೆ ಸಮಾಧಾನದಿಂದ ಅಲ್ಲದೆ ನೀನು ದುರಂಕಾರದಿಂದ ವರ್ತಿಸಿದೆ, ಅದಕ್ಕೆ ಅದರಲ್ಲಿ ನಾನು ಬರಲಿಲ್ಲ. ಅಂದಕ್ಕಿಂತ ಮಿಗಿಲಾದದ್ದು ಒಳ್ಳೆಯ ಮನಸ್ಸು ಮಾತ್ರ. ಪ್ರೀತಿಯಿಂದ ಅಡುಗೆಯನ್ನು ಮಾಡಿದ್ರೆ ನನ್ನ ಆಸರೆ ಖಂಡಿತ ನಿನಗೆ ಸಿಗುತ್ತೆ. ಪ್ರೀತಿಯಿಂದ ಮಾಡದ ಅಡುಗೆಯಲ್ಲಿ ನಾನು ಇರುವುದಿಲ್ಲ, ನಾನು ಬರುವುದಿಲ್ಲ. ಅಂದಕ್ಕಿಂತ ಅಭಿಮಾನಕ್ಕಿಂತ ಪ್ರೀತಿಯಿಂದ ಮಾಡಿದ ಯಾವ ಅಡುಗೆ ಕೂಡ ಚೆನ್ನಾಗಿ ರುಚಿ ಇರುತ್ತೆ. ಚಂದ್ರಿಕಾ ತಾನು ಮಾಡಿದ ತಪ್ಪನ್ನು ಒಪ್ಪಿಕೊಂಡ್ಲು. ನನ್ನನ್ನು ಕ್ಷಮಿಸಿ, ನಾನು ಮಾಡಿದ ತಪ್ಪು ನನಗೆ ಅರಿವಾಯಿತು. ನಾನು ಇನ್ನು ಮುಂದೆ ಹರಿತನ್ ಜೊತೆ ಸೇರಿ ಅಡುಗೆ ಮಾಡ್ತೀನಿ, ಪ್ರೀತಿಯಿಂದ ಮಾತಾಡ್ತೀನಿ. ಚಂದ್ರಿಕಾ, ನಿನ್ನಲ್ಲಿರುವ ಈ ಬದಲಾವಣೆಯೇ ನನಗೆ ಇಷ್ಟವಾದದ್ದು. ಅಕ್ಕನ ಮೇಲೆ ನನಗೆ ಹೊಟ್ಟೆಕಿಚ್ಚು ಇಲ್ಲಮ್ಮ. ನಾನು ಚೆನ್ನಾಗಿ ಅಡುಗೆ ಮಾಡ್ಬೇಕು ಅಂತ ಮಾತ್ರ ಮಾಡಿದ್ದು. ನಾನು ಯಾವಾಗಲೂ ಪ್ರೀತಿಯಿಂದ ಪ್ರಾಮಾಣಿಕವಾಗಿರುತ್ತೀನಿ. ಶುಭವಾಗಲಿ. ಆ ಬೆಳಕು ಅಲ್ಲಿಂದ ಮಾಯವಾಯಿತು. ಶೇಖರ್, ಸುರೇಖಾ, ಹರಿತಾ ಅಲ್ಲಿಂದ ಒಳಗಡೆ ಹೋದ್ರು. ಚಂದ್ರಿಕಾ ತನ್ನೊಳಗೆ ತಾನೇ, ನಾನು ನನ್ನ ಗರ್ವದಿಂದ ಅಡುಗೆ ಮಾಡಿ ತೋರಿಸ್ಬೇಕು ಅಂತ ಮಾಡ್ದೆ, ಆದ್ರೆ ತಂಗಿ ತುಂಬಾ ಪ್ರಾಮಾಣಿಕವಾಗಿ ಪ್ರೀತಿಯಿಂದ ಮಾಡಿದ್ಲು, ಅದಕ್ಕೇನೆ ದೇವತೆ ಅವಳಿಗೆ ವರವನ್ನು ಕೊಟ್ಟಿದ್ದು ಹಾಗೆ ಅಂತ ಆಲೋಚನೆ ಮಾಡ್ಕೊಂಡು ಮನೆಯೊಳಗೆ ಬಂದು ತಂಗಿ ಹತ್ರ ಕೂತು, ನನ್ನನ್ನು ಕ್ಷಮಿಸು, ನೀನು ಚೆನ್ನಾಗಿಲ್ಲ ಅಂತ ಎಷ್ಟೋ ಸಲ ನಿನಗೆ ನಿಂದಿಸಿದ್ದೀನಿ, ನನ್ನನ್ನು ಕ್ಷಮಿಸು. ಅಂದಕ್ಕಿಂತ ಒಳ್ಳೆ ಮನಸ್ಸೇ ಮುಖ್ಯ. ನಾನು ಏನೇ ಮಾಡಿದ್ರೂ ನೀನು ನನ್ನ ಮೇಲೆ ಪ್ರೀತಿಯನ್ನು ತೋರಿಸಿದೆ. ನೀನು ತುಂಬಾ ಒಳ್ಳೆಯವಳು. ನಿನ್ನ ನೋಡಿ ತುಂಬಾ ವಿಷಯಗಳನ್ನು ಕಲಿಬೇಕು. ಏನಕ್ಕ ನೀನೋಗಿ ನನ್ ಜೊತೆ ಕ್ಷಮೆ ಕೇಳ್ತಿದೀಯಾ? ನೀನ್ ನನ್ನ ಅಕ್ಕ. ನೀನು ತುಂಬಾ ಚೆನ್ನಾಗಿ ಜಿಲೇಬಿ ಮಾಡ್ದೆ. ನಾವಿಬ್ರು ಸೇರಿ ಒಂದು ಹೋಟೆಲನ್ನು ಆರಂಭಿಸೋಣ. ಒಳ್ಳೆ ಆಲೋಚನೆ ತಂಗಿ, ಖಂಡಿತವಾಗಿ ಮಾಡೋಣ. ಮಕ್ಕಳ ಮಾತನ್ನು ಕೇಳಿ ಶೇಖರ್ ತುಂಬಾನೇ ಸಂತೋಷಪಟ್ಟ. ಸುರೇಖಾ, ಮದುವೆಗೆ ಮುಂಚೆ ಇವರಿಷ್ಟೊಂದು ಸಂತೋಷವಾಗಿರೋದನ್ನ ನೋಡಿದ್ರೆ ನನಗೆ ತುಂಬಾ ಸಂತೋಷ ಆಗ್ತಿದೆ. ಇವರು ಯಾವಾಗ್ಲೂ ಜೊತೆ ಸೇರಿನೇ ಇರ್ಬೇಕು.
ನಿಜನೇ ರೀ, ಅಕ್ಕ ತಂಗಿಯರ್ನ ಹೀಗೆ ನೋಡ್ಲಿಕ್ಕೆ ಎಷ್ಟೊಂದು ಖುಷಿ ಆಗ್ತಾ ಇದೆ. ಈ ಸಂಭವದ ನಂತರ ಹರಿತನ ಜಿಲೇಬಿ ಪ್ರಶಂಸೆ ಊರೆಲ್ಲ ಹರಡಿತು. ತುಂಬಾ ಜನರು ಅವಳ ಬಳಿ ಅಡುಗೆಯನ್ನು ಕಲಿಯಲು ಬಂದ್ರು. ಚಂದ್ರಿಕಾ ಇವಾಗ ಸ್ವತಃ ತಾನೇ ಅಡುಗೆ ಪಾಠಶಾಲೆಯನ್ನು ಆರಂಭಿಸಿದ್ಲು. ಅನ್ನಪೂರ್ಣ ಅಡುಗೆ ಮನೆ ಎನ್ನುವ ಹೆಸರಿನಲ್ಲಿ ಅಡುಗೆ ಪಾಠಶಾಲೆಯನ್ನು ಆರಂಭಿಸಿದ್ರು. ಚಂದ್ರಿಕಾ ಹರಿತಾ ಸೇರಿ ಜೊತೆಗೆ ಒಳ್ಳೆ ರೀತಿಯ ಅಡುಗೆಯನ್ನು ಮಾಡಿದ್ರು. ಇವರು ಮಾಡುವ ಅಡಿಗೆ ಪಕ್ಕದೂರಿನಲ್ಲಿ ಕೂಡ ಫೇಮಸ್ ಆಯಿತು. ಚಂದ್ರಿಕನ ಬದಲಾವಣೆಯಿಂದ ಎಲ್ಲರೂ ಒಗ್ಗಟ್ಟಿನಿಂದ ಸಂತೋಷವಾಗಿ ಜೀವನವನ್ನು ಮಾಡಿದ್ರು. ಇದುವೇ ಈ ದಿನದ ಕತೆ. ಮತ್ತೊಂದು ಒಳ್ಳೆ ಕತೆಯೊಂದಿಗೆ ಪುನಃ ನೋಡೋಣ. ರೈಲ್ವೆ ಸ್ಟೇಷನ್ನಲ್ಲಿ ಚಂದ್ರಿಕಾ ಒಂದು ಕಡೆ ಗೊಂದಲದಿಂದ ಕೂತ್ಕೊಂಡಿದ್ಲು. ಅವಳನ್ನು ನೋಡಿದಂತಹ ರೈಲ್ವೆ ಸ್ಟೇಷನ್ ಮಾಸ್ಟರ್, ಏನಮ್ಮ ಚಂದ್ರಿಕಾ, ಇಲ್ಲಿ ಕೂತ್ಕೊಂಡು ಏನ್ ಆಲೋಚನೆ ಮಾಡ್ತಾ ಇದ್ದೀಯಾ? ನಾನು ನಮ್ಮಮ್ಮನ ಹತ್ರ ಹೋಗ್ಬೇಕು ಅಂತ ಕೂತಿದ್ದೀನಿ. ಚಂದ್ರಿಕಾ, ನಿಮ್ಮಮ್ಮ ಇರುವ ಸ್ಥಳಕ್ಕೆ ಟ್ರೈನು, ಬಸ್ಸು, ಕಾರು ಯಾವುದು ಹೋಗಲ್ಲಮ್ಮ. ಅದು ನನ್ ಮೇಲೆ ಹರಿದ್ರೆ ನಾನು ಹೋಗ್ಬೋದಲ್ವಾ? ಹಾಗಾದ್ರೆ ನೀನು ಇವಾಗ ರೈಲ್ವೆ ಸ್ಟೇಷನ್ಗೆ ಬಂದಿದ್ದು ಇವಾಗ ಬರುವಂತಹ ಟ್ರೈನಿಗೆ ಬೀಳೋಣ ಅಂತ. ನಾನಿಲ್ಲಿರುವಾಗನೇ ನೀನು ಆ ಕೆಲಸ ಮಾಡ್ತೀಯಾ? ಏನಮ್ಮ ಆಯ್ತು ನಿನ್ಗೆ? ಚಂದ್ರಿಕಾ ಕಣ್ಣೀರಾಕಿದ್ಲು. ನಾರಾಯಣನಿಗೆ ಬೇಜಾರಾಯಿತು. ಪುನಃ ಸವತಿ ತಾಯಿ ಸುಶೀಲ ಒಡದ್ಲಾ? ಒಡೆಯದೆ ಯಾವಾಗಿದ್ದಾರೆ ಮಾಸ್ಟರ್ ಅವರು? ಅವರ ಕೈಗೆ ನಾನು ಸಿಕ್ಕಾಕೊಂಡ್ರೆ ನಾಯಿಗೆ ಹೊಡೆದಂಗೆ ಹೊಡಿತಾರೆ. ಈ ಕಷ್ಟ ನನಗೆ ಎಷ್ಟು ದಿನಗಳ ಕಾಲ? ನೀನು ಮದುವೆಯಾಗಿ ನಿನ್ನ ಅತ್ತೆ ಮನೆಗೆ ಹೋಗುವ ತನಕ. ಇವಾಗ ನನ್ನ ಮುಖಕ್ಕೆ ಮದುವೆ ಒಂದೇ ಬೇಕಾಗಿರೋದು. ಇಲ್ಲಿ ನೋಡಮ್ಮ ಚಂದ್ರಿಕಾ, ನೀನು ಕಡಲ ಮುತ್ತು. ಮಾಸ್ಟರ್, ನೀವು ನನ್ನ ಜೊತೆ ಮಾತಾಡುವಾಗ ನಮ್ಮ ತಂದೆ ನನ್ನ ಜೊತೆ ಮಾತಾಡುವ ಹಾಗೇನೇ ಇದೆ. ಹರಿತನಿಗೆ ಮದುವೆ ಮಾಡಬೇಕು ಅಂತ ಆಲೋಚನೆ ಮಾಡ್ತಾ ಇದ್ದಾರೆ, ಆದ್ರೆ ನನಗೆ ಮದುವೆ ಮಾಡಬೇಕು ಅಂತ ಅವರು ಆಲೋಚನೆನೇ ಮಾಡ್ತಾ ಇಲ್ಲ. ನಾನು ಯಾವ ಕೆಲಸ ಮಾಡಿದ್ರು ಯಾವಾಗ ನೋಡಿದ್ರು ನನ್ನ ಬೈತಾನೆ ಇರ್ತಾರೆ ಅವರು. ಇಲ್ಲಿ ನೋಡಮ್ಮ, ನಿನ್ನ ಚಿಕ್ಕಮ್ಮ ನಿನ್ಗೆ ಮದುವೆ ಮಾಡದಿದ್ರೂ ಪರವಾಗಿಲ್ಲ, ನಾನು ನಿನ್ಗೆ ಒಳ್ಳೆ ಕಡೆ ಮದುವೆ ಮಾಡಿಸ್ತೀನಿ. ಎಲ್ಲ ಪರಿಸ್ಥಿತಿಗಳು ಇದ್ದಕ್ಕಿದ್ದಂಗೆ ಸರಿಯಾಗುತ್ತೆ. ಸಮಯ ಆಗ್ತಿದೆ, ನೀನು ಬೇಗ ಹೊರಟು ಮನೆಗೆ ಹೋಗಮ್ಮ. ಚಂದ್ರಿಕಾ ಏನೂ ಮಾತನಾಡದೆ ಮನೆಗೆ ಹೊರಟೋದ್ರು. ಮದುವೆ ಬ್ರೋಕರಾದ ಪುರೋಹಿತರು ಮನೆಯ ಕಡೆ ಬಂದ್ರು. ಸುಶೀಲಾ ಚಂದ್ರಿಕನ ಕೈಯಲ್ಲಿ ದನದ ಕೊಟ್ಟಿಗೆಯಲ್ಲಿ ಕೆಲಸವನ್ನು ಮಾಡಿಸ್ತಾ ಇರುವಾಗ ಸುಶೀಲನ ಮಗಳಾದ ಹರಿತಾ ತಾಯಿಯ ಬಳಿ ಬಂದು, ಮಮ್ಮಿ, ನಾನು ಕಾಲೇಜ್ಗೆ ಹೋಗ್ತೀನಿ, ಟಿಫಿನ್ ಮಾಡಿ ಹೋಗಮ್ಮ. ನನಗೆ ಬೇಡಮ್ಮ, ಚಂದ್ರಿಕನ ಮುಖನ್ ರೀತಿ ಜಿಡ್ಡಾಗಿರುತ್ತೆ, ಅದನ್ನು ತಿಂದು ನನಗೆ ಪದೇ ಪದೇ ಹೊಟ್ಟೆ ನೋವು ಬಂದು ನಾನು ಪದೇ ಪದೇ ಬಾತ್ರೂಮ್ಗೆ ಹೋಗ್ಬೇಕು. ಸರಿಯಾಗಿ ಹೇಳ್ದೆ ಕಣಮ್ಮ, ಇವಳ ಮುಖಕ್ಕೆ ಇವಳಿಗೆ ಅಡಿಗೆ ಕೂಡ ಸರಿಯಾಗಿ ಮಾಡಕ್ ಬರೋದಿಲ್ಲ. ಏನೋ ನನ್ ಕರ್ಮ, ಹೋಗಿ ಹೋಗಿ ಇವಳನ್ನ ನನ್ ತಲೆಯಲ್ಲಿ ಕಟ್ಟಿದ್ದಾರೆ. ಈ ರೀತಿ ಕಂತ್ರಿ ಮುಖಕ್ಕೆ ಸವತಿ ತಾಯಿ ನಾನು ಅಂತ ಚಂದ್ರಿಕಾನ ಒದ್ಲು. ಚಂದ್ರಿಕಾ ಅಲ್ಲಿಂದ ಹೋಗಿ ಸಗಣಿ ಮೇಲೆ ಬಿದ್ಲು. ಆಗ ಚಂದ್ರಿಕಾ ಅಮ್ಮ ಹಾಗೆ ಅಂತ ಕಿರ್ಚಿದಾಗ ಸುಶೀಲನಿಗೆ ಇನ್ನಷ್ಟು ಕೋಪ ಬಂದು ಅವಳ ಹತ್ತಿರ ಬಂದು, ನಿನಗೆ ಅಮ್ಮ ಬೇಕಾ ಅಮ್ಮ?
ಒಡ್ದಾಗ ಅಮ್ಮ ಅಮ್ಮ ಅಂತ ಕರಿಯೋದಲ್ಲ ಕಣೆ, ಚಿಕ್ಕಮ್ಮ ಚಿಕ್ಕಮ್ಮ ಅಂತ ಕರಿಬೇಕು. ಅಮ್ಮ ಬೇಕಂತೆ ಇವಳಿಗೆ ಅಮ್ಮ. ಹಾಗೆ ಅಂತ ಕೆನ್ನೆಗೆ ಜೋರಾಗಿ ಪಟಪಟ ಅಂತ ಹೊಡಿತಾನೇ ಇದ್ಲು. ಹೊಡಿಬೇಡಿ ಚಿಕ್ಕಮ್ಮ, ಹೊಡಿಬೇಡಿ ಚಿಕ್ಕಮ್ಮ, ನೋವಾಗ್ತಿದೆ. ಇನ್ನು ಯಾವ ಕಷ್ಟ ಬಂದ್ರು, ಯಾವ ನೋವಾದ್ರೂ, ಏನೇ ಆದ್ರೂ ಅಮ್ಮ ಅಂತ ಕರಿಯಲ್ಲ. ಮಾತಲ್ಲಿ ಮಾತ್ರ ಅಲ್ಲನೇ, ಹಾಗೇನೆ ಹೇಳಿ ತೋರ್ಸ್ಬೇಕು. ಹಾಗೆ ಅಂತ ಹೊಡಿಯೋದ್ನ ನಿಲ್ಸಿದ್ಲು. ಚಂದ್ರಿಕನ ಮುಖದಲ್ಲಿ ಹಚ್ಚು ಹಾಗೇನೇ ಇತ್ತು. ಅದನ್ನು ನೋಡಿ ಹರಿತನಿಗೆ ಕೂಡ ಬೇಜಾರಾಯಿತು. ಮಮ್ಮಿ, ಅವಳನ್ನ ಇನ್ನೂ ಹೊಡಿತಾನೆ ಇರ್ತೀಯಾ ಅಥವಾ ನನ್ನ ಕಾಲೇಜಿಗೆ ಕಳಿಸ್ತೀಯಾ? ಇಲ್ಲ ಮಗಳೇ, ಕಾಲೇಜಿಗೆ ಕಳಿಸ್ತೀನಿ. ಹಾಗೆ ಅಂತ ಅಮ್ಮ ಮಗಳು ಇಬ್ರೂ ಸೇರ್ಕೊಂಡು ಹೊರಗಡೆ ಅಂಗಳಕ್ಕೆ ಬರುವಾಗ ಪುರೋಹಿತರು ಬಂದ್ರು. ಬನ್ನಿ ಪುರೋಹಿತರೇ ಬನ್ನಿ, ನನ್ ಮಗಳಿಗೆ ಒಳ್ಳೆ ಸಂಬಂಧ ನೋಡಿ ಅಂತ ಎಷ್ಟು ದಿನ ಆಯ್ತು, ಇನ್ನು ನೀವು ಹೇಳಲೇ ಇಲ್ವಲ್ಲ. ನೀವೆಲ್ಲರೂ ಎಲ್ಲೋ ಹೊರಟಾಗಿದೆ. ಆ ಮಗಳನ್ನ ಕಾಲೇಜಿಗೆ ಕಳ್ಸಕ್ಕೆ. ಬೇಡಮ್ಮ ಬೇಡ, ಈ ದಿನ ನಿಮ್ ಮಗಳು ಕಾಲೇಜಿಗೆ ಹೋಗೋದ್ ಬೇಡ. ಯಾಕೆ ಅಂದ್ರೆ ನಾಳೆನೇ ಹುಡುಗನ್ ಕಡೆಯವರು ಬರ್ತಾ ಇದ್ದಾರೆ, ಅದರಿಂದ ನಿಮ್ ಮಗಳು ಇವತ್ತು ಮನೆಯಲ್ಲೇ ಇರ್ಲಿ. ಅವರು ಯಾರು ಅಂತ ಹೇಳಿ ಪುರೋಹಿತರೇ. ಅಂದ್ರೆ ಅವರಿಗೆ ಆಸ್ತಿ ಅಂತಸ್ತೆಷ್ಟಿದೆ, ಮಕ್ಳೆಷ್ಟು? ಅವರಿಗೆ ಬೇಕಾದಷ್ಟು ಆಸ್ತಿ ಇದೆ. ಮಗಳಿಗೆ ಅತ್ತೆ ಮಾವ ಕೂಡ ಅವರಿಂದ ದೂರ ಇದ್ದಾರೆ. ಇವಳಿಗೆ ನಾದ್ನಿ ಚಿಂತೆನೂ ಇಲ್ಲ. ಎಲ್ಲ ನಿಮ್ಮ ಹುಡುಗಿ ಹೇಳುವ ಹಾಗೇನೆ. ಪುರೋಹಿತರು ಹೇಳಿದ ತಕ್ಷಣ ಸುಶೀಲಾ ಮಗಳ ಜೀವನದ ಬಗ್ಗೆ ಆಲೋಚನೆ ಮಾಡಿದ್ಲು. ಮಗಳು ಹರಿತಾ ಬೆಡ್ ಮೇಲೆ ಮಲ್ಕೊಂಡಿದ್ರೆ ಅಳಿಯನಾದ ವಿವೇಕ್ ಅವಳಿಗೆ ಟೀಯನ್ನು ತಂದು ಕೊಡುವ ಹಾಗೆ. ಹರಿತಾ ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೊಂಡು ಫೋನಲ್ಲಿ ಮಾತಾಡ್ತಾ ಇದ್ರೆ ವಿವೇಕ್ ಅವಳಿಗೆ ಟಿಫಿನ್ ಅನ್ನು ತಿನ್ನಿಸ್ತಾ ಇರುವ ಹಾಗೆ ಆಲೋಚನೆ ಮಾಡಿ, ವಾರೇ ವಾ, ನನ್ ಮಗಳನ್ನ ಮಹಾರಾಣಿ ರೀತಿ ನೋಡ್ಲಿಕ್ಕೆ ನನ್ ಕಣ್ಣು ಸಾಕಾಗಲ್ಲ. ಸುಶೀಲಮ್ಮ, ಮೊದ್ಲು ನಿಮ್ ಕನ್ಸಿನಿಂದ ಹೊರಗೆ ಬನ್ನಿ, ಇನ್ನೂ ನಾನು ಹೇಳಿದ್ದು ಮುಗ್ದಿಲ್ಲ. ಆ ನಂತರ ಮದ್ವೆ ಮಾಡದ ಬೇಡವಾ ಅಂತ ನೀವು ತೀರ್ಮಾನ ಮಾಡಿ. ಏನಾದ್ರೂ ಕೆಟ್ಟ ಅಭ್ಯಾಸ ಇದೆಯಾ ಪುರೋಹಿತರೇ? ಯಾವ ರೀತಿ ಕೆಟ್ಟ ಅಭ್ಯಾಸನೂ ಇಲ್ಲ. ಆದ್ರೆ ವಿಷಯ ಏನಂದ್ರೆ, ಸುಶೀಲಾ ಕೋಪದಿಂದ ನೋಡುತ್ತಾ, ಇನ್ನೇನು ಪುರೋಹಿತರೇ, ಎಲ್ಲ ನೀವೇ ಹೇಳ್ತೀರಾ. ನೀವೇ ಏನಾದ್ರೂ ಅಡ್ಡಿ ಅಡ್ಡಿ ಮಾತಾಡಿದ್ರೆ ಹೇಗೆ? ಏನೇ ಸಮಸ್ಯೆ ಇದ್ರೂ ನನಗೆ ನೇರವಾಗಿ ಹೇಳಿ, ಏನ್ ಮಾಡ್ಬೇಕು ಅಂತ ನಾನ್ ನೋಡ್ಕೋತೀನಲ್ವಾ? ಅಮ್ಮ, ವಿಷಯ ಏನಂದ್ರೆ ಹುಡುಗ ತುಂಬಾನೇ ತಿನ್ನೋನು. ಹರಿತ ನಮ್ಮನ್ ಕೈಯಿಂದಾನೇ ಅಡುಗೆ ಎಲ್ಲ ಮಾಡಿಸ್ಕೊಂಡು ಅಡುಗೆ ಚೆನ್ನಾಗಿದ್ರೆ ಆಮೇಲೆ ಹುಡುಗಿನ ಮದುವೆ ಮಾಡ್ಕೋತಾರೆ. ಯಾಕೆಂದ್ರೆ ಹುಡುಗ ದೊಡ್ಡ ಶ್ರೀಮಂತ. ಹರಿತಮ್ಮನ ಕಾಲೇಜಿಗೆ ಕಳ್ಸದೆ ಮನೆಯಲ್ಲೇ ಅಡುಗೆ ಎಲ್ಲ ಕಳ್ಸ್ಕೊಡಿ, ನಾಳೆ ಹುಡುಗ ಬರ್ತಾನಲ್ವಾ? ಅದೆಲ್ಲ ನಾನ್ ನೋಡ್ಕೋತೀನಿ. ಈ ಸಂಬಂಧನ ನಮ್ಗೆ ಮುಗ್ಸಿ, ನಿಮ್ಗೆ ದಕ್ಷಿಣೆ ಕೊಡ್ತೀನಿ. ಅಯ್ಯೋ ಅಮ್ಮ, ನೀವು ಮೊದ್ಲು ಅಡಿಗೆನ ಹೇಳ್ಕೊಡಿ, ಉಳಿದಿದ್ನ ನಾನೇ ನೋಡ್ಕೋತೀನಿ. ಆ ಮಾತು ಕೇಳಿ ಸುಶೀಲಾ ಹರಿತ ತುಂಬಾನೇ ಸಂತೋಷಪಟ್ರು. ಆ ನಂತರ ಮರುದಿನನೇ ವಿವೇಕ್ ಹರಿತನ ನೋಡ್ಲಿಕ್ಕೆ ಬಂದ. ಸುಶೀಲಾ ಅವಳ ಬುದ್ಧಿವಂತಿಕೆಯಿಂದ ಎಲ್ಲ ಅಡಿಗೆಯನ್ನು ಮಾಡಿ ಮೊದ್ಲೇ ಡೈನಿಂಗ್ ಟೇಬಲ್ ಮೇಲೆ ಇಟ್ಟಿದ್ಲು. ಹರಿತಾ ರೆಡಿಯಾಗಿ ಕೂತಿದ್ಲು. ವಿವೇಕ್ ಹರಿತನ ನೋಡದೆ, ಪುರೋಹಿತರೇ, ಇವರು ನಮ್ನ ಏಮಾರ್ಸಿದ್ದಾರೆ. ಇದು ಹುಡುಗಿ ಮಾಡಿದ ಅಡುಗೆ ಅಲ್ಲ, ಹೋಟೆಲಿಂದ ತಂದಿದ್ದಾರೆ. ನನಗೆ ಈ ಸಂಬಂಧ ಬೇಡ, ಬನ್ನಿ ಹೋಗೋಣ. ಹಾಗೆ ಹೇಳಿದಾಗ ಸುಶೀಲಮ್ಮ ಗೊಂದಲದಿಂದ, ಪುರೋಹಿತರೇ. ಸುಶೀಲಮ್ಮ, ನಾನು ಹುಡುಗನ ಜೊತೆ ಮಾತಾಡ್ತೀನಿ ಇರಿ ಹಾಗೆಂತ ಅವನನ್ನು ಹೊರಗಡೆ ಕರ್ಕೊಂಬಂದ್ರು. ಹೊರಗಡೆ ಚಂದ್ರಿಕಾ ಕೆಲಸ ಮಾಡ್ತಾ ಇದ್ಲು. ಚಂದ್ರಿಕನ ನೋಡ್ದ ವಿವೇಕ್ ಪೇರಯ್ಯನ ಬಳಿ ವಿವರವನ್ನು ತಿಳ್ಕೊಂಡ. ಪುರೋಹಿತರೇ, ಒಳಗೆ ಬನ್ನಿ, ಇವಾಗ ನಾನ್ ಮಾತಾಡ್ತೀನಿ. ವಿವೇಕ್ ಪುರೋಹಿತರನ್ನು ಕರ್ಕೊಂಡು ಒಳಗ್ ಬಂದು, ಪುರೋಹಿತರೇ, ನನಗೊಂದು ವಿಷಯ ಅರ್ಥ ಆಯ್ತು. ರೆಡಿಯಾಗಿ ಕೂತಿರುವ ಈ ಹುಡುಗಿಗೆ ಅಡಿಗೆ ಗೊತ್ತಿಲ್ಲ ಅಂತ ಗೊತ್ತಾಯ್ತು. ಹೊರಗಡೆ ಕೆಲಸ ಮಾಡುವ ಹುಡುಗಿಗೆ ಅಡಿಗೆ ಗೊತ್ತು. ನಾನು ಆ ಹುಡುಗಿನ ಮದುವೆ ಆಗ್ತೀನಿ. ಆಗ ಸುಶೀಲಮ್ಮ ಕೋಪದಿಂದ, ಆ ಹುಡುಗಿ ನಮ್ಮಗಳ ಅಲ್ಲ, ಅವಳು ಕೆಲ್ಸದವಳು. ಆ ಅದೆಲ್ಲ ಪರವಾಗಿಲ್ಲ, ನಾನೋಗಿ ಮಾತಾಡ್ತೀನಿ. ಹಾಗೆ ವಿವೇಕ್ ಹೊರಗಡೆ ಹೋಗ್ತಾ ಇರುವಾಗ ಸುಶೀಲಮ್ಮ ಅವನನ್ನು ನಿಲ್ಲಿಸಿ, ನಿಲ್ಲಪ್ಪ, ಇಬ್ಬರು ಹೆಣ್ಣು ಮಕ್ಕಳ ಕೈಯಿಂದ ಅಡಿಗೆ ಮಾಡಿಸ್ತೀನಿ, ಇಬ್ಬರು ಅಡಿಗೆಯನ್ನು ತಿನ್ನಿ. ಅದುವರೆಗೂ ಹೋಟೆಲಿಂದ ತಂದಿರುವ ಊಟವನ್ನು ತಿಂತಾ ಇರಿ, ನಾನು ಅಡಿಗೆ ಮಾಡುವ ಕಾರ್ಯಕ್ರಮ ನೋಡ್ತೀನಿ. ವಿವೇಕ್ ಬಂದು ಕೂತ್ಕೊಂಡು ತಿಂತಾ ಇದ್ದ. ಸುಶೀಲಮ್ಮ ಹೊರಗಡೆ ಒಂದು ಕಡೆ ಗೋಡೆಯನ್ನು ಕಟ್ಟಿ ಒಂದು ಕಡೆ ಹರಿತಾ ಬುಕ್ ನೋಡಿ ಅಡಿಗೆ ಮಾಡ್ತಾ ಇದ್ರೆ, ಇನ್ನೊಂದು ಕಡೆ ಚಂದ್ರಿಕಾ ತಾನಾಗಿಯೇ ಅಡಿಗೆ ಮಾಡ್ತಿದ್ಲು. ಅಲ್ಲೇ ನಿಂತಿರುವ ಸುಶೀಲಾ ಚಂದ್ರಿಕಾ ಹರಿತಾ ಮಾಡುವ ಅಡಿಗೆಯನ್ನು ನೋಡ್ತಾ ಇದ್ಲು. ಚಂದ್ರಿಕಾ ಅಡಿಗೆನ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾಳೆ, ಆದ್ರೆ ಹರಿತಾ ಬುಕ್ ನೋಡಿ ಮಾಡ್ತಿದ್ದಾಳೆ. ವಿವೇಕ್ ಆ ಅಡಿಗೆನ ತಿಂದ್ರೆ ಖಂಡಿತವಾಗಿ ಚಂದ್ರಿಕಾನೇ ಮದುವೆ ಆಗ್ತಾನೆ. ಚಂದ್ರಿಕಾ ಆ ಕಡೆ ಹೋಗಿದ ತಕ್ಷಣ ಅವಳ ಅಡಿಗೆಯಲ್ಲಿ ನೀರು ಇತ್ತೀನಿ, ಆವಾಗ ಅದು ಚೆನ್ನಾಗಿರೋದಿಲ್ಲ. ಹೀಗೆ ಆಲೋಚನೆ ಮಾಡ್ಕೊಂಡು ಇದ್ಲು. ಆ ಸಮಯದಲ್ಲೇ ಚಂದ್ರಿಕಾ ಹರಿತಾ ಅಡುಗೆ ಮಾಡ್ತಿದ್ರು. ಆನಂತರ ಚಂದ್ರಿಕಾ ಉಪ್ಪಿಗೋಸ್ಕರ ಒಳಗೆ ಹೋದ್ರು. ಅದನ್ನು ಗಮನಿಸಿದ ಸುಶೀಲಮ್ಮ ಅಡುಗೆಗೆ ನೀರು ಇದ್ರು. ಹರಿತಾ ಅದನ್ನು ನೋಡಿ, ಏನಮ್ಮ ನೀನು ಏನು ನೋಡ್ಲಿಲ್ಲ, ನಿನಗೇನೂ ಗೊತ್ತಿಲ್ಲ, ನೀನ್ ಸುಮ್ನೆ ಅಡಿಗೆ ಮಾಡು. ವಿವೇಕ್ ಮಾತ್ರ ಅವಳ ಅಡಿಗೆನ ತಿಂದ್ರೆ ಅವಳನ್ನೇ ಮದುವೆ ಆಗೋದು, ನೀನ್ ಸುಮ್ನೆ ಅಡಿಗೆ ಮಾಡು. ನೀನ್ ಮಾಡಿದ ಅಡಿಗೆನ ವಿವೇಕಿಗೆ ತಗೊಂಡೋಗಿ ಕೊಡು. ಏನಮ್ಮ, ನಾನು ಬುಕ್ ನೋಡಿ ಮಾಡ್ತಾ ಇದ್ದೀನಿ, ಏನಿದ್ರೂ ಅದೃಷ್ಟ ಇರ್ಬೇಕಲ್ವಾ ಹಾಗೆ ಅಂತ ಹರಿತಾ ಮತ್ತು ಸುಶೀಲಮ್ಮ ಮಾತಾಡ್ತಿರುವಾಗ ಚಂದ್ರಿಕಾ ಬಂದ್ಲು. ಚಂದ್ರಿಕಾ, ಹರಿತನ ಅಡಿಗೆ ಪೂರ್ತಿ ಆಯ್ತು, ನಿನ್ನ ಅಡಿಗೆ ಕೂಡ ಪೂರ್ತಿಯಾದ್ರೆ ಅಡಿಗೆನ ಒಳಗ್ ತಗೊಂಬಾ. ಸರಿ ಚಿಕ್ಕಮ್ಮ. ಸುಶೀಲಾ ಹರಿತಾ ಮನೆಯೊಳಗೆ ಹೋದ್ರು. ಚಂದ್ರಿಕಾ ತಂಗಿ ಅಡುಗೆ ನೋಡಿ, ನನ್ ತಂಗಿಗೆ ಮೊದ್ಲೇ ಅಡಿಗೆ ಮಾಡಕ್ಕೆ ಗೊತ್ತೇ ಇಲ್ಲ, ಸರಿ ನಾನ್ ಮಾಡಿದ ಅಡಿಗೆನ ತಂಗಿಗೆ ಇಟ್ಬಿಟ್ಟು ಅವಳು ಮಾಡಿದ ಅಡಿಗೆನ ನಾನ್ ತಗೊಂಡೋಗ್ತೀನಿ. ವಿವೇಕ್ ತಂಗಿನ ಮದ್ವೆ ಆಗ್ಲಿ, ನನ್ನ ಹಣೆ ಬರಹ ಹೀಗೇನೆ ಇರ್ತೀನಿ. ಚಂದ್ರಿಕಾ ಯಾರೋ ನೋಡದ ಸಮಯದಲ್ಲಿ ಅಡಿಗೆಯನ್ನು ಬದಲಾಯಿಸಿದ್ಲು. ನನ್ ತಂಗಿಗೆ ಮದ್ವೆ ಆಗ್ಬೇಕು ಹಾಗೆ ಅಂತ ಹೇಳಿ ಒಳಗೆ ಬಂದ್ಲು. ಅಪ್ಪ, ಅಡುಗೆ ರೆಡಿ ಆಯ್ತು, ತಗೊಂಬಂದ್ ಕೊಡ್ಲಾ? ಕೊಡಿ. ದೊಡ್ಡ ಪ್ಲೇಟಲ್ಲಿ ಚಂದ್ರಿಕಾ ಹರಿತಾ ಇಬ್ಬರು ಮಾಡಿದ ಅಡಿಗೆಯನ್ನು ಬಡಿಸಿದ್ರು. ವಿವೇಕ್ ಊಟವನ್ನು ಮಾಡಿ ಸ್ವಲ್ಪ ಹೊತ್ತು ಆಲೋಚನೆ ಮಾಡಿ, ಚಂದ್ರಿಕಾ ಮಾಡಿದ ಅಡಿಗೆನೇ ನನಗೆ ಇಷ್ಟ ಆಯಿತು. ಚಂದ್ರಿಕಾ ಮಾಡಿದ ಅಡಿಗೆ ಚೆನ್ನಾಗಿದೆ, ಹರಿತ ಮಾಡಿದ ಅಡಿಗೆ ರುಚಿ ಇಲ್ಲ, ಏನಿಲ್ಲ, ನೀರಾಗಿದೆ. ನಾನು ಚಂದ್ರಿಕನನ್ನೇ ಮದುವೆ ಆಗೋದು. ಸದ್ಯ ನಾನು ಚಂದ್ರಿಕಾ ಮಾಡಿದ ಅಡಿಗೆಗೆ ತಾನೇ ನೀರಾಕಿದೆ. ಎಲ್ಲರೂ ನೋಡ್ತಾ ಇರುವಾಗ ಅವರು ಏನು ಮಾತನಾಡದೆ ತಲೆ ತಗ್ಸಿದ್ರು. ಅಯ್ಯೋ ಚಿಕ್ಕಮ್ಮ, ತಂಗಿಗೆ ಅಡಿಗೆ ಮಾಡಕ್ಕೆ ಗೊತ್ತಿಲ್ಲಲ್ಲ, ಅದಕ್ಕೆ ನಾನ್ ಮಾಡಿದ ಅಡಿಗೆನ ಅವಳಿಗೋಸ್ಕರ ಬದಲಾಯಿಸ್ದೆ.
ಇವಾಗಲಾದ್ರೂ ಚಂದ್ರಿಕನ ಮನಸ್ಸನ್ನು ಅರ್ಥ ಮಾಡ್ಕೊಳ್ಳಿ ಅತ್ತೆ. ಅತ್ತೆನಾ? ಅವಾಗ್ಲೇ ಅಲ್ಲಿಗೆ ಸ್ಟೇಷನ್ ಮಾಸ್ಟರ್ ನಾರಾಯಣ ಬಂದ್ರು. ಚಂದ್ರಿಕನಿಗೂ ಎಲ್ಲ ಅರ್ಥ ಆಯ್ತು. ವಿವೇಕ್ ಚಂದ್ರಿಕನಿಗೆ ವೈಭೋಗದಿಂದ ಮದ್ವೆ ಮಾಡಿಸಿದ್ರು. ವಿವೇಕ್ ಚಂದ್ರಿಕಾ ಸಂತೋಷವಾಗಿ ಜೀವನ ಮಾಡಿದ್ರು. ಇದುವೇ ಈ ದಿನದ ಕತೆ. ಮತ್ತೊಂದು ಒಳ್ಳೆಯ ಕಥೆಯೊಂದಿಗೆ ಪುನಃ ನೋಡೋಣ.